ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ಸ್ಟೇಟಸ್ ವಿಡಿಯೋನ ಎಡಿಟಿಂಗ್ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಅಪ್ಲಿಕೇಶನ್ ಯಾವುದಪ್ಪ ಅಂದರೆ ಕೈನ್ ಮಾಸ್ಟರ್. ಆ ಕೈನ್ ಮಾಸ್ಟರನ್ನು ಓಪನ್ ಮಾಡ್ಕೊಳ್ಳಿ ಫಸ್ಟು. ಈ ಥರ ಕೈನ್ ಮಾಸ್ಟರ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮೇಲೆ ಕಾಣಿಸ್ತಾ ಇದೆ ಕ್ರಿಯೇಟ್ now ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡಾಗ 16.9 ಅಂತ ಯೂಟ್ಯೂಬ್ ರಿಸೀವ್ ಇರುತ್ತೆ. ರಿಸೀವ್ನ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟ್ ಅಂತ ಇದೆಲ್ಲ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಬೇಕಾಗಿರುವಂಥ ಒಂದು ಬ್ಯಾಕ್ಗ್ರೌಂಡ್ ಪಿಕ್ಚರನ್ನು ಇವಾಗ ನಾವು ತಗೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಇಷ್ಟ ಆಗಿರೋ ಬ್ಯಾಕ್ಗ್ರೌಂಡ್ ಪಿಕ್ಚರ್ ಇದನ್ನ ನಾನು ತೊಗೊತಾ ಇದ್ದೀನಿ. ನಿಮಗೆ ಯಾವ್ದು ಬೇಕೋ ನೀವು ಅದನ್ನ ತೊಗೋಬೋದು. ಇವಾಗ ಏನಪ್ಪ ಅಂದರೆ ಇದನ್ನ ಈ ಥರ ಸ್ಕ್ರೋಲ್ ಮಾಡಿ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತ್ನ ನಾವು ಉದ್ದ ಮಾಡಬೇಕು. ಸ್ವಲ್ಪ ಈ ಥರ ಸ್ಕ್ರೋಲ್ ಮಾಡಿದರೆ ಆಟೋಮೆಟಿಕ್ಕಾಗಿ ಉದ್ದ ಆಗುತ್ತದು. ಆಮೇಲೆ ಬ್ಯಾಕ್ ಹೋಗಿ ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಮೀಡಿಯಾ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮಗೆ ಬೇಕಾಗಿರೋ, ನಾನು ಆಲ್ರೆಡಿ PNGಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಇಲ್ಲಿ ನೋಡ್ಬೋದು. ಇದನ್ನ ನಾನು ತೊಗೊತಾ ಇದ್ದೀನಿ ಇವಾಗ. ಇದನ್ನು ಸ್ವಲ್ಪ ನಾವು ಉದ್ದ ಮಾಡ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು 30 ಸೆಕೆಂಡ್ ವೀಡಿಯೋನ ಮಾಡ್ತಾಯಿದ್ದೀನಿ. ಇದನ್ನ ಇಲ್ಲಿ ಸೆಟ್ ಮಾಡಿಕೊಂಡು ಈ ಥರ ಯಾವ ಥರ ಬೇಕೋ ಆ ಥರ ನಮಗೆ ಸ್ವಲ್ಪ ಇಟ್ಕೋಬೇಕು. ಇದನ್ನ ಇಟ್ಕೊಂಡಾಗ ಇದನ್ನ ಏನು ಮಾಡಬೇಕು, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ 3 ಡಾಟ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೂಪ್ಲಿಕೇಟ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇದು ಒಂದು ಸ್ವಲ್ಪ ಚೆನ್ನಾಗಿ ಕಾಣಬೇಕಂದ್ರೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇನ್ನೊಂದು ಇಮೇಜನ್ನ ಇದು ಮಾಡ್ಕೊಳ್ಳೋಣ, ಡಬಲು ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನ ಏನು ಮಾಡಬೇಕಪ್ಪ ಇವಾಗ ಅಂದರೆ, ಇಲ್ಲಿ ಬ್ಲೆಂಡಿಂಗ್ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸ್ಕ್ರೀನ್ ಅಂತ ಇದೆ, ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಕಾಣುತ್ತದು. ಸ್ವಲ್ಪ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಅಡ್ಜಸ್ಟನ್ನು ಮಾಡ್ಕೋಬೋದು. ಇಲ್ಲಾಂದರೆ ಇದನ್ನ ನಾರ್ಮಲಲ್ಲಿಟ್ಟು ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂತಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಈ ಥರ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇದು ಬೇಡ ಅಂದರೆ ನಾವು ಬ್ಲೆಂಡಿಂಗ್ ಮೇಲೇ ಕ್ಲಿಕ್ ಮಾಡಿ ಇದನ್ನ ಆ್ಯಾವ್ರೇಜ್ ಅಂತ ಕಾಣ್ತಾ ಇಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿಕೊಂಡಾಗ ನೋಡಿ ಸ್ನೇಹಿತರೆ, ಈ ಥರ ಕಾಣುತ್ತಿದೆ. ಇವಾಗ ಇದಕ್ಕೇನಪ್ಪ ಅಂದರೆ ಒಂದು ಫ್ಲವರ್ ಟ್ರಾನ್ಸ್ಪರೆಂಟ್ PNGನ ಹಾಕೊಳ್ಳೋಣ. ಮತ್ತು ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಾನು ಆಲ್ರೆಡಿ PNG ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನ ಸೆಟ್ ಮಾಡ್ಕೊಳ್ಳೋಣ. ಸೆಟ್ ಮಾಡಿಕೊಂಡು ಈ ಥರ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ರೊಟೇಟಲ್ಲಿ ಇಟ್ಕೊಂಡು ಈ ಥರ ಸೆಟ್ ಮಾಡಬೇಕು. ಇದರಲ್ಲಿ ಏನಪ್ಪ ಅಂದರೆ ಕೈನ್ ಮಾಸ್ಟರ್ ಲೋಗೋನ ನಾವು ತೆಗಿಯೋಕ್ಕಾಗಲ್ಲ, ವಾಟರ್ ಮಾರ್ಕನ್ನ ರಿಮೂವ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ಸ್ವಲ್ಪ ಅಮೌಂಟನ್ನು ಕಟ್ಟಬೇಕು. ಯಾಕಂದರೆ ನಾವು ಹೊಸದಾಗಿ ನಿಮಗೆ ಎಡಿಟಿಂಗ್ ಮಾಡಿ ತೋರಿಸೋದ್ರಿಂದ ಇದನ್ನ ನಾನು ರಿಮೂವ್ ಮಾಡೋಕ್ಕಾಗಲ್ಲ. ಈ ಥರ ಸೆಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕಿನ್ನೂ ಡೆಕೋರೇಷನ್ ಬೇಕಾಗಿರೋದು ಏನಪ್ಪ ಅಂದರೆ ಇಲ್ಲಿ ಲೈಟ್ ಟ್ರಾನ್ಸ್ಪರೆಂಟ್ PNG ಕಾಣ್ತಾ ಇದೆಯಲ್ಲ, ಇದನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ಇದನ್ನ ಈ ಥರ ಸೆಟ್ ಮಾಡ್ಕೋಬೇಕು. ಇಲ್ಲಿ ಈ ಥರ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಇದನ್ನೂ ಸ್ಕ್ರೋಲ್ ಮಾಡಿ ಸ್ವಲ್ಪ ಉದ್ದ ಮಾಡ್ಕೊಳ್ಳಿ. ಈ ಥರ ಉದ್ದ ಮಾಡ್ಕೊಳ್ಳಿ ಸ್ವಲ್ಪ. ನಮ್ಮ ವಿಡಿಯೋ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದ ಇದನ್ನ ಮಾಡ್ಕೋಬೇಕು. ಆಮೇಲೆ ಮೀಡಿಯಾ ಮೇಲೆ ಕ್ಲಿಕ್ ಮಾಡೋಣ. ಮತ್ತು ಮಾಡಿ ನಾನು ಡೌನ್ಲೋಡ್ ಮಾಡಿರೋವಂಥ ಒಂದು ಟ್ಯಾಂಪ್ಲೇಟ್ ಇದೆ, ಈ ಟ್ಯಾಂಪ್ಲೇಟನ್ನು ಇವಾಗ ಇದಕ್ಕೆ ಸೆಟ್ ಮಾಡ್ಕೊತೀನಿ. ಈ ಥರ ಸೆಟ್ ಮಾಡ್ಕೋಬೇಕು. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಸೆಟ್ ಮಾಡ್ಕೋಬೋದು. ಇದೇ ಅಂತಲ್ಲ, ನಾನು ಬೇರೆ ತೊಗೊತಾ ಇದ್ದೀನಿ. ಈ ಥರ ಒಂದು ತೊಗೊತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಸೆಟ್ ಮಾಡ್ಕೋಬೇಕು. ಮತ್ತು ಇದನ್ನ ಸ್ಪ್ಲಿಟ್ ಸ್ಕ್ರೀನ್ ಅಂತಿದೆ, ಸ್ಪ್ಲಿಟ್ ಸ್ಕ್ರೀನ್ ಮೇಲೆ ಈ ಥರ ಕ್ಲಿಕ್ ಮಾಡಿ ಇದನ್ನ ಫುಲ್ ಸ್ಕ್ರೀನ್ ಮಾಡ್ಕೋಬೇಕು. ಫುಲ್ ಸ್ಕ್ರೀನ್ ಮಾಡಿಕೊಂಡು ಆಮೇಲೆ ಇಲ್ಲಿ ಕೆಳಗಡೆ ಬ್ಲೆಂಡಿಂಗ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಸ್ಕ್ರೀನಾಗಿ ಮಾಡ್ಕೋಬೇಕು ಈ ಥರ. ಅಕಸ್ಮಾತ್ ಇದರಲ್ಲಿ ಯಾವುದಾದ್ರೂ ವಾಯ್ಸ್ ಇದ್ದರೆ ನೀವು ವಾಲ್ಯೂಮನ್ನು ಮ್ಯೂಟ್ ಮಾಡ್ಬೋದು, ಯಾಕಂದರೆ ನಿಮ್ಮ ಕಾಪಿರೈಟ್ ಇಶ್ಯೂಸ್ ಜಾಸ್ತಿ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮಿಕ್ಸರ್ ಅಂತ, ಇದ್ರ ಮೇಲೆ ಹೋಗಿ ಈ ಥರ ವಾಲ್ಯೂಮನ್ನು ಆಫ್ ಮಾಡಿದರೆ ಸಾಕು. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಮಾಡ್ಕೊಂಡ ನಂತರ ಸ್ವಲ್ಪ ಇದನ್ನ ಪ್ಲೇ ಮಾಡಿ ನೋಡಿ ನಿಮ್ಗೆ ಯಾವ ಥರ ಕಾಣುತ್ತೆ ಅಂತ. ಆಮೇಲೆ ಇವಾಗ ಇದ್ರ ಮೇಲೆ ಇನ್ನೊಂದು ಟ್ಯಾಂಪ್ಲೇಟನ್ನು ನಾನು ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಬಾರ್ಡ್ರ್ ಲೈಟಿಂಗ್ ಒಂದು ಹಾಕ್ಕೊತಾ ಇದ್ದೀನಿ. ಇದನ್ನೂ ಕೂಡ ನಾವು ಸ್ಪ್ಲಿಟ್ ಮಾಡಿಕೊಂಡು ಫುಲ್ ಸ್ಕ್ರೀನಾಗಿ ಮಾಡಿಕೊಂಡು ಸ್ವಲ್ಪ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಇದನ್ನ ಮಾಡಿ ನಂತರ ಇದನ್ನು ಕೂಡ ಬ್ಲೆಂಡಿಂಗಲ್ಲಿ ಹೋಗಿ ಆಮೇಲೆ ಸ್ಕ್ರೀನ್ ಅಂತ ಕಾಣ್ತಾ ಇದೆ, ಸ್ಕ್ರೀನ್ ಮಾಡ್ಕೋಬೇಕು ಈ ಥರ.
ಇವಾಗ ಒಂದು ಸ್ವಲ್ಪ ನೋಡಿ ಯಾವ ಥರ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಇದಕ್ಕೇನಪ್ಪ ಅಂದರೆ, ಒಂದು ನಾನು ಆಲ್ರೆಡಿ ಗ್ರೀನ್ ಸ್ಕ್ರೀನ್ ಒಂದು ಲಿರಿಕ್ಸ್ ವೀಡಿಯೋನ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡೋಣ. ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಆಲ್ರೆಡಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಣಿಸ್ತಾ ಇದೆ. ಇದನ್ನ ನಾನು ಆಲ್ರೆಡಿ ಎಡಿಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಏನಪ್ಪ ಅಂದರೆ ಗ್ರೀನ್ ಸ್ಕ್ರೀನ್ ರಿಮೂವ್ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ ಕ್ರೋಮಾ ಕೀ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಇನಿಬಲ್ ಆನ್ ಮಾಡಿದರೆ ಸಾಕು. ಇನಿಬಲ್ ಮಾಡಿಕೊಂಡ್ರೆ ಈ ಥರ ನಿಮ್ಗೆ ಕಾಣಿಸುತ್ತೆ. ಇದನ್ನ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಯಾವ ಥರ ನಿಮ್ಗೆ ಬೇಕಲ್ಲ ಆ ಥರ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರೆ ಸಾಕು.
ಸೊಬಗೆ ಮೈ ತುಂಬಿದೆ ಹಂಸ ನಡೆಯೋ.
ನೋಡಿ ಫ್ರೆಂಡ್ಸ್, ಈ ಥರ ನಿಮ್ಮ ಸ್ಟೇಟಸ್ ವಿಡಿಯೋ ರೆಡಿ ಆಗುತ್ತೆ. ಇವಾಗ ಇದನ್ನ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿ ಇಟ್ಕೊಂಡ್ರೆ ಸಾಕು. ನಿಮ್ಮ ಇಲ್ಲಿ ಸೇವ್ is video ಅಂತ ಕಾಣ್ತಾ ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕ್ವಾಲಿಟಿಯಲ್ಲಿ ಈ ಥರ ಸೇವ್ ಮಾಡಿದರೆ ಸಾಕು, ಸೇವ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ಥರ ಅಂತ.